ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಸಹೋದರಿಯರಿಗೆ ಎರಡು ಮುಖ್ಯವಾದ ಗುಡ್ ನ್ಯೂಸ್ ನೀಡಿದ್ದು, ಸೊ ಈ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದರೆ ಎರಡು ಹೊಸ ಅಪ್ಡೇಟ್ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಸ್ನೇಹಿತರೆ, ಮೊದಲನೇ ಅಪ್ಡೇಟ್ ಬಗ್ಗೆ ಹೇಳೋದಾದ್ರೆ, ಸರ್ಕಾರವು ಮಹಿಳೆಯರಿಗಾಗಿ ಆರ್ಥಿಕವಾಗಿ ಸಬಲರಾಗಿ ಮಾಡುವ ಉದ್ದೇಶದಿಂದ ಉದ್ಯೋಗಿನಿ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಈ ಯೋಜನೆ ಮೂಲಕ ವ್ಯಾಪಾರ ಹಾಗೂ ಉದ್ಯಮ ಘಟಕವನ್ನು ಪ್ರಾರಂಭಿಸಲು ಮಹಿಳೆಯರಿಗೆ ಶೂನ್ಯ ಬಡ್ಡಿ ದರದಲ್ಲಿ 3 ಲಕ್ಷದವರೆಗೆ ಸಾಲ ನೀಡುವ ಯೋಜನೆಯನ್ನು ಜಾರಿಗೆ ಬಂದಿದ್ದು, ಈ ಯೋಜನೆ ಮೂಲಕ SC, ST ವರ್ಗಕ್ಕೆ ಸೇರಿದಂತಹ ಮಹಿಳೆಯರಿಗೆ ಶೇಕಡ 50ರಷ್ಟು ಸಬ್ಸಿಡಿ ಸಹಾಯಧನವನ್ನು ಪಡೆಯಬಹುದು. ಇತರೆ ಹಿಂದುಳಿದ ವರ್ಗಕ್ಕೆ ಸೇರಿದಂತಹ ಮಹಿಳೆಯರಿಗೂ ಶೇಕಡ 30ರಷ್ಟು ಸಬ್ಸಿಡಿ ಸಹಾಯಧನ ಸಿಗುತ್ತೆ. ಈಗಾಗಲೇ ಈ ಯೋಜನೆಗೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಪ್ರಾರಂಭಗೊಂಡಿದ್ದು, 21 ಸೆಪ್ಟೆಂಬರ್ 2024ರವರೆಗೆ ಅರ್ಜಿ ಸಲ್ಲಿಸುವ ಕೊನೆಯ ಅವಕಾಶವನ್ನು ನೀಡಲಾಗಿದೆ. ಹಾಗಾಗಿ ಈ ಯೋಜನೆಯ ಲಾಭ ಪಡೆಯಲು ತಮ್ಮಲ್ಲಿ ವಿನಂತಿಸುತ್ತೇವೆ. ಸರ್ಕಾರದ ಮತ್ತೊಂದು ಮಹತ್ವಾಕಾಂಕ್ಷೆ ಯೋಜನೆ ಬಗ್ಗೆ ಮಾಹಿತಿಯನ್ನು ಪಡೆಯೋಣ. ಈ ಯೋಜನೆಯು ಕೂಡ ಸರ್ಕಾರವು ಮಹಿಳೆಯರಿಗಾಗಿ ರೂಪಿಸಲಾಗಿದೆ. ತಾಯಿ ಯೋಜನೆ. ಹೆಸರು ಸೂಚಿಸುವಂತೆ ಇದು ಗರ್ಭಿಣಿ ಮಹಿಳೆಯರಿಗಾಗಿ ಜಾರಿಗೆ ತರಲಾದ ಯೋಜನೆಯಾಗಿದ್ದು, ಈ ಯೋಜನೆ ಮೂಲಕ ಬಿಪಿಎಲ್ ಕುಟುಂಬಕ್ಕೆ ಸೇರಿದಂತಹ ಗರ್ಭಿಣಿ ಮಹಿಳೆಯು ತನ್ನ ಮನೆಯ ಸಮೀಪವಿರುವ ನೋಂದಾಯಿತ ಖಾಸಗಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಹೆರಿಗೆಯ ಸೇವೆಗಳನ್ನು ಪಡೆಯಬಹುದಾಗಿದೆ. ಗರ್ಭಿಣಿಯು ಅಡ್ಮಿಟ್ ಹಂತದಿಂದ ಡಿಸ್ಚಾರ್ಜ್ ಮಾಡುವವರೆಗೂ ಅವಳು ಯಾವುದೇ ಶುಲ್ಕವಾಗಲಿ ಫೀಸ್ ಆಗಲಿ ಪಾವತಿಸುವಂತಿಲ್ಲ. ಟೋಟಲಿ ಪ್ರೆಗ್ನೆಂಟ್ ವುಮನ್ಗಳಿಗೆ ಫ್ರೀ ಆಗಿ ನಾರ್ಮಲ್ ಅಥವಾ ಸಿಜೇರಿಯನ್ ಡೆಲಿವರಿಗಳನ್ನು ನಿಮ್ಮ ಹತ್ತಿರದ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಹೆರಿಗೆಯನ್ನು ಮಾಡಿಸಬಹುದು. ಈ ಯೋಜನೆಯು ಎರಡು ಪ್ರಯತ್ನಗಳಿಗೆ ಮಾತ್ರ ಅವಕಾಶವನ್ನು ಸರ್ಕಾರದಿಂದ ಕಲ್ಪಿಸಲಾಗಿರುತ್ತದೆ. ಸೊ ಯಾವ ರೀತಿ ಈ ಯೋಜನೆ ಮೂಲಕ ಫ್ರೀಯಾಗಿ ಗರ್ಭಿಣಿಯರು ಹೆರಿಗೆ ಮಾಡಿಸಬಹುದು ಹಾಗೂ ಎಲ್ಲಿ ಅಪ್ಲೈ ಮಾಡಬೇಕು ಅಂತ ಮಾಹಿತಿಯನ್ನು ನೀಡ್ತೇವೆ. ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಗರ್ಭಿಣಿ ಮಹಿಳೆಯರು ಮೊದಲನೇದಾಗಿ ತಮ್ಮ ಹೆಸರನ್ನು ಕಿರಿಯ ಮಹಿಳಾ ಆರೋಗ್ಯ ಸಹಾಯಕರಲ್ಲಿ ನೋಂದಾಯಿಸಿಕೊಳ್ಳಬೇಕು. ಇಲ್ಲಿ ನಿಮಗೆ ANC card ಅನ್ನು ನೀಡಲಾಗುತ್ತೆ. ಸೊ ಫಲಾನುಭವಿಗಳು ಈ ANC ಕಾರ್ಡ್ಗಳ ಮೂಲಕ ಗುರುತಿಸಲಾಗಿರುತ್ತದೆ. ಸೊ ಈ ಕಾರ್ಡ್ ಪಡೆದ ನಂತರ ಗರ್ಭಿಣಿಯರು ಹತ್ತಿರದ ನೋಂದಾಯಿತ ಆಸ್ಪತ್ರೆಗಳಿಂದ ಹೆರಿಗೆಯ ಪ್ರಯೋಜನಗಳನ್ನು ಪಡೆಯಬಹುದಾಗಿದೆ. ಈ ಯೋಜನೆಗೆ ಬೇಕಾಗುವಂತಹ ದಾಖಲೆಗಳು ಅಂದ್ರೆ ನಿವಾಸ ಅಥವಾ ವಾಸಸ್ಥಳ ಪ್ರಮಾಣ ಪತ್ರ, ಬಿಪಿಎಲ್ ಕಾರ್ಡ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಕೊನೆಯದಾಗಿ ANC ನೋಂದಣಿ ಸಂಖ್ಯೆ ಜೊತೆಗೆ ಇದು ಮೊದಲ ಅಥವಾ ಎರಡನೇ ಹೆರಿಗೆ ಎಂದು ತಿಳಿಸಬೇಕು. ಈ ಎಲ್ಲ ದಾಖಲೆ ಮತ್ತು ಅರ್ಹತೆಗಳು ಹೊಂದಿದ್ದಲ್ಲಿ ಗರ್ಭಿಣಿಯರು ಮಹಿಳೆಯರಿಗೆ ಫ್ರೀಯಾಗಿ ಖಾಸಗಿ ಆಸ್ಪತ್ರೆಯಲ್ಲಿ ಹೆರಿಗೆಯನ್ನು ಮಾಡಿಸಬಹುದು. ಮುಂದಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.